ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ gruhalakshmi ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಬಗ್ಗೆ. ಸೊ ಅದರ ಬ ಅದರಲ್ಲಿ ನಿಮಗೆ ಸ್ಪಷ್ಟವಾಗಿ ನಿಮಗೆ ಅರ್ಥ ಆಗಿರಬೇಕು. ಸೊ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಬಗ್ಗೆ ಕೆಲವೊಬ್ಬರು ವಿಡಿಯೋ ಮಾಡ್ತಿದ್ದಾರೆ. ಇಪ್ಪತ್ತೆಂಟು ಜಿಲ್ಲೆಗೆ, ಮೂವತ್ತು ಜಿಲ್ಲೆಗೆ ಬಿಟ್ಟರೆ ನಲವತ್ತು ಜಿಲ್ಲೆಗಳಿಗೆ ನಾಳೆ ಟ್ರಾನ್ಸ್ಫರ್ ಅಂತ ವಿಡಿಯೋ ಮಾಡ್ತಿರ್ತಾರೆ. ಸೊ ಇದಕ್ಕೋಸ್ಕರ ನೀವು ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ. ಯಾಕಂದರೆ ಗೃಹಲಕ್ಷ್ಮಿಯ ಹದಿನೇಳನೇ ಕಂತಿನ ಅಮೌಂಟ್ ಈಗ ಆಲ್ಮೋಸ್ಟ್ ಈಗ ಏನಿದೆ ಅಂದರೆ, ಈಗ ಈ ಉಳಿದಿರೋ ಎಲ್ಲರಿಗೂ ಅಂದರೆ ಈಗ ನಲವತ್ತು ಪರ್ಸೆಂಟ್ ಜನರಿಗೆ ಏನಿತ್ತು ಅದು ಎಲ್ರಿಗೂ ಬಾಕಿ ಬರಬೇಕಾಗಿತ್ತು. ಇವತ್ತಿಗೆ ಒಂದು ಏಯ್ಟಿ ಪರ್ಸೆಂಟ್ ಜನರಿಗೆ ಏನಿದೆ ಅದು gruhalakshmi amount ಬಂದಾಗಿದೆ. ಸೊ ನನ್ನ ಕಮೆಂಟ್ ಮುಖಾಂತರ ನನಗೆ ಅರ್ಥ ಆಯಿತು. ಸೊ ಕಮೆಂಟ್ ಮುಖಾಂತರ ಮಾತ್ರ ಅಲ್ಲ, ಸೊ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಖುದ್ದಾಗಿ ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನಂದರೆ ಈಗ ಹತ್ತೊಂಬತ್ತನೇ ಕಂತು ಮತ್ತು ಹದಿನೆಂಟನೇ ಕಂತು ಹತ್ತೊಂಬತ್ತನೇ ಕಂತು ಈ ತಿಂಗಳು ಬರೋದಿಲ್ಲ, ಅದು ನೆಕ್ಸ್ಟ್ ಮಂತ್ ಬರುತ್ತೆ. ಯಾಕಂದರೆ ನಾನು ಹಿಂದಿನ ವಿಡಿಯೋನಲ್ಲಿ ಒಂದು ಹೇಳಿದ್ದೆ, ಏನಂದರೆ ಒಂದು ಯೋಜನೆಗೆ ಐದು ಸಾವಿರ ಕೋಟಿ ರೂಪಾಯಿ ಮಾತ್ರ ಒಂದು ತಿಂಗಳಿನಲ್ಲಿ ಅವರು ಖರ್ಚು ಮಾಡಬೇಕು. ಆದರೆ ಒಂದು ತಿಂಗಳಲ್ಲಿ ಐದು ಸಾವಿರ ಕೋಟಿ ಅಂದರೆ ಪ್ರತಿ ತಿಂಗಳು gruhalakshmi ಯೋಜನೆಗೆ ಸುಮಾರು ಎರಡೂವರೆ ಸಾವಿರ ಕೋಟಿ ಬೇಕು. ಎರಡೂವರೆ ಸಾವಿರ ಕೋಟಿ ಅಮೌಂಟ್ ಬೇಕಾದಾಗ ಸೊ ಅವ್ರು ಏನು ಮಾಡಿದ್ದಾರೆ ಅಂದರೆ ಇದೇ ತಿಂಗಳಲ್ಲಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಅಮೌಂಟನ್ನು ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಮಾಡಿ ಆಯಿತು. ಆಲ್ಮೋಸ್ಟ್ ಈಗ ಒಂದು ಏಯ್ಟಿ ಪರ್ಸೆಂಟ್ ಜನರಿಗೆ ಆದರೆ ಬಂದಿದೆ. ನಾಳೆ ಅಂದರೆ ಮೂವತ್ತೊಂದನೇ ತಾರೀಕಿಗೆ ನಾಳೆ ಆಲ್ಮೋಸ್ಟ್ ಎಲ್ರಿಗೂ ಹದಿನೇಳನೇ ಕಂತಿನ ಅಮೌಂಟ್ ಬರುತ್ತೆ. ಯಾವಾಗ ಹದಿನೇಳನೇ ಕಂತಿನ ಅಮೌಂಟ್ ಸಂಪೂರ್ಣವಾಗಿ ಎಲ್ಲರಿಗೂ ಬರೋದಿಲ್ಲವೋ ಅಲ್ಲಿವರೆಗೂ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೋಸ್ಕರ ಈಗ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಬಗ್ಗೆ ಸುಮಾರು ಜನ ವಿಡಿಯೋ ಮಾಡ್ತಿದ್ದಾರೆ. ನಾಳೆ ನಲವತ್ತು ಜಿಲ್ಲೆಗೆ, ನಾಳೆ ಐವತ್ತು ಜಿಲ್ಲೆಗೆ, ನಾಳೆದು ಅರವತ್ತು ಜಿಲ್ಲೆಗಳಿಗೆ ಬರುತ್ತೆ ಅಂತ ಕೆಲವೊಬ್ಬರು ಫೇಕ್ ನ್ಯೂಸನ್ನು ಸ್ಪ್ರೆಡ್ ಮಾಡ್ತಿದ್ದಾರೆ. ಫೇಕ್ ನ್ಯೂಸ್ ಮಾಡೋದಕ್ಕೆ ಏನು ಬೇಕಾದ್ರೂ ಹೇಳ್ಬೋದು. ಆದರೆ ಹದಿನೆಂಟು ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಈ ತಿಂಗಳಲ್ಲಿ ಬರೋದಕ್ಕೆ ಈಗ ಇದ್ರ ಬಗ್ಗೆ ಯಾವುದೇ ಸ್ಪಷ್ಟನೆ ಇಲ್ಲ. ಆದರೆ ಹದಿನೇಳನೇ ಕಂತಿನ ಅಮೌಂಟ್ ಇವತ್ತು ಕೂಡ ಸುಮಾರು ಜನಕ್ಕೆ ಬಂದಿದೆ, ನಾಳೆ ಕೂಡ ಬರುತ್ತೆ. ಸೊ ನಾಳೆವರೆಗೂ ninety to ninety five percent ಜನರಿಗೆ ಏನಿದೆ ಅವರಿಗೆ ಹದಿನೇಳನೇ ಕಂತಿನ ಅಮೌಂಟ್ ಬರುತ್ತೆ. ಸೊ ಈ ಮ್ಯಾಟ್ರ್ಗಳಕ್ಕೋಸ್ಕರ ಈ ಸುದ್ದಿನ ನಿಮಗೆ ಎಲ್ರಿಗೂ ತಿಳಿಸ್ಬೇಕು ಅಂತ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಮತ್ತು ಇದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆ ಅಮೌಂಟ್ ಯಾರಿಗೆಲ್ಲ ಬಂದಿಲ್ಲ ಅವರು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ತಾ ಇದ್ರು. ಆದರೆ ಈಗ ಅನ್ನ ಅನ್ನಭಾಗ್ಯ ಯೋಜನೆ ಅಮೌಂಟ್ ಕೂಡ ಈಗ ಆಲ್ಮೋಸ್ಟ್ ಸಾಕಷ್ಟು ಜನರಿಗೆ ಬಂದಾಗಿದೆ. ಈಗ ನಾಳೆ ಅಷ್ಟರಲ್ಲಿ ಹದಿನೇಳನೇ ಕಂತಿನ ಅಮೌಂಟ್ ಎಲ್ಲ ಜಿಲ್ಲೆಗಳು ಅಂದರೆ ಕರ್ನಾಟಕದಲ್ಲಿ ಉಳಿದಿರೋ ಒಂದು ಕೋಟಿ ಹನ್ನೊಂದು ಲಕ್ಷ ಮಹಿಳೆಯರಿಗೆ ನಾಳೆ ಹದಿನೇಳನೇ ಕಂತಿನ ಅಮೌಂಟ್ ಬರುತ್ತೆ. ಆದರೆ ಹದಿನೆಂಟನೇ ಹಂತ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಅಂದರೆ ಮುಂದೆ ಬರುವ ಏಪ್ರಿಲ್ ತಿಂಗಳಿನಲ್ಲಿ ಮೊದಲನೇ ವಾರದಲ್ಲಿ ಬರುವ ಸಾಧ್ಯತೆ ತುಂಬ ಇದೆ. ಸೊ ಅದಕ್ಕೋಸ್ಕರ ಈಗ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಬಗ್ಗೆ ಏನಾದರೂ ಅಪ್ಡೇಟ್ ಸಿಕ್ತು ಅಂದರೆ ಇದೇ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಸಾಕಷ್ಟು ಜನ ಇದ್ರ ಬಗ್ಗೆ ಫೇಕ್ ನ್ಯೂಸನ್ನು ಮಾಡ್ತಿದ್ದಾರೆ, ನಲವತ್ತು ಜಿಲ್ಲೆಗೆ ಬರ್ಬೋದು ಅಥವಾ ಐವತ್ತು ಜಿಲ್ಲೆಗೆ ಬರ್ಬೋದು ಅಂತ. ಸೊ ನಾನು ಅವರು ನಲವತ್ತು ಐವತ್ತು ಜಿಲ್ಲೆ ಅಂತ ಹೇಳಿಲ್ಲ, ಅದು ಇಪ್ಪತ್ತೇಳು ಇಪ್ಪತ್ತೆಂಟು ಜಿಲ್ಲೆ ಅಂತ ಅವ್ರು ಹೇಳಿದ್ದಾರೆ. ಸೊ ಈ ಫೇಕ್ ನ್ಯೂಸ್ ನಾನು ಒಂಥರ ಫೇಕ್ ಆಗಿ ನಾನು ಹೇಳ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆದರೆ ಈ ತಿಂಗಳಲ್ಲಿ ಬರುವುದು ಕೇವಲ ಹದಿನೇಳನೇ ಕಂತಿನ ಅಮೌಂಟ್ ಮಾತ್ರ. ಸೊ ಈ ಮಾಹಿತಿ ಹೇಳೋದಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಿದ್ದೀನಿ. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತು ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಯಾಕಂದರೆ ಕಮೆಂಟ್ ಸೆಕ್ಷನ್ ಇರೋದೇ ನಿಮಗೋಸ್ಕರ. ಸೊ ಫ್ರೆಂಡ್ಸ್, ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.